ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಕುಡಚಿ ಬಾಗಲಕೋಟೆ ಹೊಸ ರೈಲು ಮಾರ್ಗದ ಕಾಮಗಾರಿಯನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರೊಳಗೆ ಪೂರ್ಣಗೊಳಿಸುವ ಭರವಸೆಯನ್ನು ಈಡೇರಿಸಲು ಹಾಗೂ ಲೋಕಾಪುರವರೆಗೆ ಪೂರ್ಣಗೊಂಡಿರುವ ಮಾರ್ಗದಲ್ಲಿ ತಕ್ಷಣವೇ ಪ್ರಯಾಣಿಕರ ರೈಲು ಸಂಚಾರವನ್ನು ಪ್ರಾರಂಭಿಸುವ ಕುರಿತು ಒತ್ತಾಯ. ಕುಡಚಿ ಬಾಗಲಕೋಟೆ ಹೊಸ ರೈಲು ಮಾರ್ಗದ ಕಾಮಗಾರಿಗಳ ಪ್ರಗತಿಯ ಬಗ್ಗೆ ರಾಜ್ಯ ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಕುತುಬುದ್ದೀನ್ ಖಾಜಿ ಅವರು ವ್ಯಕ್ತಪಡಿಸಿರುವ ಆತಂಕ ಮತ್ತು ಬೇಸರವು ನ್ಯಾಯಸಮ್ಮತವಾಗಿದೆ. ಹಿಂದಿನ ವರ್ಷಗಳಲ್ಲಿ ನೀಡಲಾಗಿದ್ದ ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೈದರ ಗಡುವಿನ ಭರವಸೆಗಳು ಈಡೇರದ ಕಾರಣ ಈಗ ನಿಮ್ಮಿಂದ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ಗೆ ಪೂರ್ಣಗೊಳಿಸುವುದಾಗಿ ನೀಡಲಾಗಿರುವ ಭರವಸೆಯ ಮೇಲೆಯೂ ಸಾರ್ವಜನಿಕರಲ್ಲಿ ಸಂದೇಹ ಮೂಡಿದೆ. ಉತ್ತರ ಕರ್ನಾಟಕದ ರೈಲ್ವೆ ಅಭಿವೃದ್ಧಿಯ ಬಗ್ಗೆ ನೀವು ವಿಶೇಷ ಕಾಳಜಿ ವಹಿಸಿರುವುದು ಶ್ಲಾಘನೀಯ. ಈಗಾಗಲೇ ಲೋಕಾಪುರವರೆಗೆ ಕಾಮಗಾರಿ ಪೂರ್ಣಗೊಂಡಿದೆ ಮತ್ತು ಯಾದವಾಡ ಹಾಗೂ ಜಮಖಂಡಿ ರೋಡ್ವರೆಗಿನ ಕಾಮಗಾರಿಗಳಿಗೆ ಟೆಂಡರ್ ಪ್ರಕ್ರಿಯೆಗಳು ಪೂರ್ಣಗೊಂಡಿವೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರ ಗಡುವಿನ ಪಾಲನೆಗೆ ಒತ್ತಡ. ದಾದ್ನಟ್ಟಿವರೆಗೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರೊಳಗೆ ಪೂರ್ಣಗೊಳಿಸುವ ಭರವಸೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ರೈಲ್ವೆ ಇಲಾಖೆ ಹಾಗೂ ಸಂಬಂಧಪಟ್ಟ ಗುತ್ತಿಗೆದಾರರ ಮೇಲೆ ತಕ್ಷಣವೇ ತೀವ್ರ ಒತ್ತಡ ಹೇರಬೇಕು. ನಿಮ್ಮಂತಹ ಪ್ರಭಾವಿ ಕೇಂದ್ರ ಸಚಿವರು ವೈಯಕ್ತಿಕ ಆಸಕ್ತಿ ವಹಿಸಿದರೆ ಮಾತ್ರ ಈ ಗಡುವು ಸಾಧ್ಯವಾಗುತ್ತದೆ. ಸದ್ಯಕ್ಕೆ ಲೋಕಾಪುರವರೆಗೆ ಕಾಮಗಾರಿ ಸಂಪೂರ್ಣಗೊಂಡಿರುವುದರಿಂದ ದ್ವಂದ್ವ ಮನೋಭಾವವಿಲ್ಲದೆ ತಕ್ಷಣವೇ ಈ ಭಾಗದವರೆಗೆ ಪ್ರಯಾಣಿಕರ ರೈಲು ಸಂಚಾರವನ್ನು ಪ್ರಾರಂಭಿಸಬೇಕು. ಇದರಿಂದ ಸಾರ್ವಜನಿಕರಿಗೆ ತಕ್ಷಣವೇ ಸಾರಿಗೆ ಅನುಕೂಲವಾಗುತ್ತದೆ. ನಿರ್ಮಾಣಗೊಂಡಿರುವ ನಿಲ್ದಾಣ ಕಟ್ಟಡಗಳು ಮತ್ತು ಮಾರ್ಗದ ಸಂರಕ್ಷಣೆ ಮತ್ತು ನಿರ್ವಹಣೆಗೆ ಅನುಕೂಲವಾಗುತ್ತದೆ. ಇಡೀ ಯೋಜನೆಗೆ ಮತ್ತಷ್ಟು ಗತಿ ಮತ್ತು ಸಾರ್ವಜನಿಕ ನಂಬಿಕೆ ಸಿಗುತ್ತದೆ. ಯಾದವಾಡ ಮತ್ತು ಜಮಖಂಡಿ ರೋಡ್ವರೆಗಿನ ಹಳಿ ಜೋಡಣೆ ಕಾರ್ಯಗಳನ್ನು ಯುದ್ಧೋಪಾದಿಯಲ್ಲಿ ಪ್ರಾರಂಭಿಸಲು ಮತ್ತು ಪೂರ್ಣಗೊಳಿಸಲು ನಿರ್ದೇಶನ ನೀಡಬೇಕು. ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಮಹತ್ವದ ಮೈಲಿಗಲ್ಲಾಗಲಿರುವ ಈ ರೈಲು ಮಾರ್ಗವನ್ನು ನಿಗದಿತ ಅವಧಿಯೊಳಗೆ ಪೂರ್ಣಗೊಳಿಸಿ ಇಲ್ಲಿನ ಜನರ ದಶಕಗಳ ಕನಸನ್ನು ನನಸು ಮಾಡುವಲ್ಲಿ ತಾವು ಗಮನ ಹರಿಸಬೇಕೆಂದು ಕೋರುತ್ತೇನೆ. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಯಲ್ಲಮ್ಮಂದು ಮುಗೀತಿ. ಇದು ಕರ್ನಾಟಕದ, ಸಮಗ್ರ ಕರ್ನಾಟಕದ. सर, कुर्ची बागलकोट जो रेलवे मार्ग है, हमें पब्लिक को चाहिए करके बहुत बड़ा एजिटेशन दो हज़ार दस में, तो दो हज़ार दस में जब अप्रूवल हुआ एक सौ सोलह करोड़ एक सौ बयालीस किलोमीटर, तो दो हज़ार सत्रह में वो योजना कंप्लीट होनी चाहिए, परंतु वो।
किसका मिस्टेक मालूम नहीं नहीं हुई, यानी लैंड एक्विजिशन का डिले पोजीशन हो या गवर्नमेंट टेंडर बुलाने का, हाँ, तो वो इसलिए नहीं हुआ। तो आज क्या हुआ सर, बोले तो टू थाउजेंड ट्वेंटी फाइव में उसका चार हज़ार करोड़ का लागत हुआ है। तो रेलवे वाले जब हमको मिले, बोले, क्या बोले वो, हमको लैंड जल्द से जल्द स्टेट गवर्नमेंट अगर दी तो हम काम करते बोले। तो हम स्टेट के साथ लड़ के जितना तुमको फिफ्टी परसेंट रेलवे को देना चाहिए था वो सब भी हम दिलाए सर। जितना लैंड प्रोसेसर था, मैं चीफ मिनिस्टर से उनके साथ लड़ के हैंड ओवर पूरी लैंड जितना के two three thousand two hundred acre total one forty two kilometre के लिए स्टेट गवर्नमेंट से जितना भी जमीन है पूरी हैंड ओवर भी किया है और फिफ्टी परसेंट अमाउंट भी पेड स्टेट गवर्नमेंट की है। लेकिन योजना अभी तक खाली फोर्टी फोर्टी किलोमीटर यानी लोकापुर, कज्जीदोनी लोकापुर तक हुआ है सर। तो लोकापुर को जो तुम्हारा C R S C R S का जो इंस्पेक्शन है वो तो कंप्लीट अच्छा हो गया सर। तो वहाँ पे रेल चलाने की क्या दिक्कत है? मैंने आप कमर्शियल के जो भी हैं वो कर रहे हैं, खुशी की बात है, कमर्शियल को रेलवे के लिए फायदे के लिए कर रहे हैं, हमारा कोई ऑब्जेक्शन नहीं है। हमारा ऑब्जेक्शन है पैसेंजर को, पैसेंजर के लिए रेल क्यों नहीं भगा रहे, हमारी ये क्वेश्चन है सर। इसलिए जल्द से जल्द मैं पार्लियामेंट मेंबर सेक्रेटरी को बोला हूँ, गद्दी गौड़ा को भी बोला हूँ सर, गद्दी गौड़ा को भी बोला हूँ, तो जल्द से जल्द वहाँ गाड़ी को स्टार्ट करने की कोशिश कीजिए सर। उसके बाद में ये जो गदग जो एल ओ आता है सर, थर्टी फाइव किलोमीटर है, वो sanction in two thousand twelve P P P public private partnership में वो सैंक्शन हुआ सर। तो थर्टी फाइव गदग एल ಇವತ್ತ ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಾರ. ನಾವು ಅದು ಹೇಳಿಕೆಯನ್ನು ಸ್ವಾಗತಿಸ್ತೀವಿ. ಆಮೇಲೆ ಬೇಸರನೂ ಆಗತ್ತೆ ನಮ್ಗೆ. ಯಾಕಂದ್ರೆ ಇವತ್ತು ಲೋಕಾಪುರವರೆಗೆ, ಬಾಗಲಕೋಟೆಯಿಂದ ಲೋಕಾಪುರವರೆಗೆ ಪೂರಾ ಕಾಮಗಾರಿ ರೈಲ್ವೆದು ಮುಗ್ದೈತಿ. ಮತ್ತು ಅಲ್ಲಿ ಐದು ನಿಲ್ದಾಣಗಳ ಒಳಪಡಂತ ಎರಡು ಸಾವಿರ ಹದಿನೇಳರಾಗ ಇದು ಐದು ರೈಲು ನಿಲ್ದಾಣ ನಿರ್ಮಾಣ ಆಗಿ ಎರಡು ಸಲ ಮತ್ತೆ ಪುನರ್ ನಿರ್ಮಾಣ ಆಗ್ಯಾವ. ಅದಕ್ಕೆ ಅವ್ರ ಹೇಳಿಕೆ ಏನೈತಪ್ಪ ಅಂದ್ರೆ, ಲೋಕಾಪುರದಿಂದ ದಾದನಟ್ಟಿ ಆರು ಪಾಯಿಂಟ್ ಆರು ಅಂದ್ರೆ ಏಳು ಕಿಲೋಮೀಟ್ರಕ್ಕೆ ರೈಲ್ವೆ ಮುಂದಿನ ವರ್ಷ ಮಾರ್ಚ್ ಒಳಗೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಯಾರ ಅವರು. ಆದ್ರೆ ಅದಕ್ಕೆ ನಮ್ಗೆ ಭಾಳ ಬೇಸರ ಆಗೈತಿ. ಯಾಕಂದರೆ ಇಪ್ಪತ್ತೊಂದು ಕಿಲೋಮೀಟರ ಲೋಕಾಪುರದಿಂದ ಯಾದವಾಡಕ್ಕೆ ಟೆಂಡರ್ ಆಗಿ ಒಂದೂವರೆ ವರ್ಷ ಆತು. ಮತ್ತು ಯಾದವಾಡದಿಂದ ಜಮಖಂಡಿಗೆ ಇಪ್ಪತ್ತಾರು ಕಿಲೋಮೀಟರ್ಗೆ ಟೆಂಡರ್ ಆಗಿ ಅದೂ ದೀಡ್ ವರ್ಷ ಆತು. ಅದು ಇಪ್ಪತ್ತಾರರ ಮಾರ್ಚ್ ಒಳಗೆ ಪೂರ್ಣಗೊಳಿಸ್ಬೇಕಂತೇಳಿ ಈಗಾಗಲೇ ಮುಚ್ಚಳಿಕೆ ಪತ್ರವನ್ನು ಅಲ್ಲಿಯ ಗುತ್ತೇದಾರರನ್ನು ಗುತ್ತೇದಾರರು ಬರೆದು ಕೊಟ್ಟಾರ.
ಮತ್ತು ಜಮಖಂಡಿವರೆಗೂ ಪೂರ್ಣ ಕಾಮಗಾರಿ ಮುಗಿಸ್ತೀವಿ ಅನ್ನೋದು ಹೇಳೋದು ಬಿಟ್ಟು ಬರೀ ದಾದನಟ್ಟಿವರೆಗೆ ಕೆಲಸ ನಾವು ಪೂರ್ಣಗೊಳಿಸ್ತೀವಿ ಅಂತ ಹೇಳೋದು ಇದು ಖಂಡನೀಯ ವಿಚಾರ. ಇದು ನಾವು ಒಪ್ಪಂಗಿಲ್ಲ. ಈಗಾಗಲೇ ಭೂ ಸ್ವಾಧೀನ ಪ್ರಕ್ರಿಯೆ ರಾಜ್ಯ ಸರ್ಕಾರದಿಂದ ಏನು ಮಾಡಬೇಕಾಗಿತ್ತು ಅದನ್ನು ಪೂರ ಮಾಡಿ ರೈಲ್ವೆ ಇಲಾಖೆ ಹಸ್ತಾಂತರ ಆಗೈತಿ. ಅದರಂತೆ ಹದಿನೇಳರಾಗ ಮುಗಿಯುವಂಥ ಇದು ಯೋಜನೆ ಇವತ್ತು ಇಪ್ಪತ್ತ ಐದು ಮುಗಿಯಾಕೆ ಬಂದರೂ ಈ ಯೋಜನೆ ಇನ್ನೂ ಜಮಖಂಡಿಗೆ ತಲುಪಿಲ್ಲ. ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಾಗ ಅನುಷ್ಠಾನಕ್ಕೆ ಬಂದಂಥ ಈ ಮಾರ್ಗ ಇವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಗೂ ಮಿಕ್ಕಿ ಖರ್ಚು ಮಾಡುವ ಪರಿಸ್ಥಿತಿ ನಿರ್ಮಾಣ ಇವತ್ತು ಸರ್ಕಾರಗಳು ಇರಲಿ, ಇವತ್ತು ಸರ್ಕಾರದ ಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಈ ಯೋಜನೆಗೆ ಹಿನ್ನಡೆಯಾಗಿದೆ. ಅದಕ್ಕೆ ದಯವಿಟ್ಟು ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಈ ಯೋಜನೆ ಎರಡು ಸಾವಿರ ಇಪ್ಪತ್ತಾರ ಮಾರ್ಚಕ್ಕೆ ಜಮಖಂಡಿ ರೋಡ್ ಅಲ್ಲಿವರೆಗೂ ಪೂರ್ಣಗೊಳಿಸೋಕೆ ರೈಲ್ವೆ ಇಲಾಖೆ ಅಧಿಕಾರಿಗಳ ಮೇಲೆ ಒತ್ತಡ ತರಬೇಕು. ಅದರಂತೆ ಜಮಖಂಡಿಯಿಂದ ಇನ್ನೂ ಕುರ್ಚಿವರೆಗೆ ಇನ್ನೂ ಅರವತ್ತು ಕಿಲೋಮೀಟರ್ ಕಾಮಗಾರಿ ಉಳ್ದೈತಿ. ಅದಕ್ಕೆ ಕಾಮಗಾರಿ ಪ್ರಾರಂಭ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು, ಶ್ರಮ ಮಾಡಬೇಕು. ಸಂಬಂಧಪಟ್ಟ ರೈಲ್ವೆ ಮಂತ್ರಿಗಳಿಗೆ, ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ ಆದೇಶನ ಮಾಡಬೇಕು. ಆಮೇಲೆ ವಾಸ್ತವಿಕವಾಗಿ ಏನು ಸ್ಥಿತಿ ಐತಿ, ಹೆಂಗೆ ಕೆಲಸ ನಡೆದೈತಿ ಅನ್ನುವಂಥದ್ದು ಮಾನ್ಯ ಮಂತ್ರಿಗಳು ಅದನ್ನು ಪರಿಶೀಲನೆ ಮಾಡಬೇಕು, ವೀಕ್ಷಣೆ ಮಾಡಬೇಕು, ಮಾಡಿಕೊಂಡು ಅವರು ಹೇಳಿಕೆ ಕೊಡಬೇಕು. ಆದರೆ ಈಗಾಗಲೇ ರೈಲ್ವೆ ಅಧಿಕಾರಿಗಳು ಭಾಳ ನಿರ್ಲಕ್ಷ್ಯ ಮಾಡ್ಯಾರ, ಭಾಳ ಅವ್ರಿಗೆ ದುಡ್ಡಿನ ಬ್ಯಾನಿ ಇಲ್ಲ. ಆ ವಿಚಾರದೊಳಗೆ ಅದನ್ನು ನಮ್ಮ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು ಎಮ್ ಎಲ್ ಎಗಳು ಎಲ್ಲರೂ ಅದರ ಬಗ್ಗೆ ಹೆಚ್ಚಿನ ಕಾಳಜಿ ಮುತ್ಸದ್ದಿ ವಹಿಸ್ಬೇಕಂತ ಹೇಳಿ ನಾನು ಒತ್ತಾಯಿಸಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.